ಅಜ್ಞಾತವಾಸ.
ಅಜ್ಞಾತವಾಸ.
ಹ್ಮ್.
ನನ್ನ ಮುಂದಿರೋ ಗುರಿ ಅಷ್ಟೇ, ನನ್ನ ಜೀವನ ಮುಗೀತು, ನನ್ನ ಮಕ್ಕಳ ಭವಿಷ್ಯಕ್ಕಾಗಿ.
ಹ್ಮ್. ಹ್ಮ್.
ಯಾಕಂದ್ರೆ ಆವಾಗ ನಾವು ಸುಸೈಡ್ ಮಾಡ್ಕೊಳ್ಳೋದಂತ ಒಂದ್ ಎರಡ್ ಮೂರು ಬಾರಿ ನಾವು ಹೆಂಡತಿ ಎಲ್ಲ ತೀರ್ಮಾನ ಮಾಡಿದ್ವಿ.
ಶಾ.
ಆದ್ರೆ ಯಾವ್ದೋ ಮಂದರ್ತಿ ಅಮ್ಮನ ದೃಷ್ಟಿಯಲ್ಲಿ ತಪ್ಪದು. ನನ್ನ ಸ್ಕೂಟಲ್ಲಿ ಬರುವಾಗ ಗಟ್ಟಿ ಪದ್ಯ ಹೇಳ್ತಾ ಬರ್ತಾ ಇದ್ದೆ ನನ್ನ ನನ್ನ ಖುಷಿಗೆ.
ಹ್ಮ್. ಹ.
ಅವಾಗ ಸೈಡಲ್ಲಿ ಹೋಗೋರು, ಏ ಕ್ಯಾಪ್ ಆಗಲ್ಲ ಅಂತ ತಾಗ್ತು ಗಾಡಿ ಲಾರಿಯಿಂದ ಆ ಕಡೆ ಹೋಯ್ತು.
ಅವ್ರು ಹಾ. ಹಾ.
ನನಗೆ ಇಲ್ಲಿ ಇದು ಎರಡು ಪೀಸ್ ಆಯ್ತು.
ಕಲಾರಸಿಕರಲ್ಲಿ ವಿಜ್ಞಾಪನೆ. ಬನ್ನಂಜೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ವಿವಿಧ ಪ್ರಸಂಗಗಳ ವಿವಿಧ ರಾಗಗಳಲ್ಲಿ ಹಾಡನ್ನು ಹಾಡಿದವರು ಕುಮಾರ ಕೊಕ್ಕರ್ಣೆ ಸದಾಶಿವ ಅಮೀನ್ ಮತ್ತು ಇವರೊಡನೆ ಮದ್ದಳೊಂದಿಗೆ ಸಹಕರಿಸಿದವರು ಶಂಕರ್ ಭಾಗವತ್ ಯಲ್ಲಾಪುರ. ಮಾರುತಿ ರಾಯರ ನೇತೃತ್ವದಲ್ಲಿ ತಾರೀಕು ಏಳು ಐದು ಎಂಬತ್ತರಂದು ನಡೆದ ಕಾರ್ಯಕ್ರಮ.
ಆತ್ಮೀಯ ವೀಕ್ಷಕರಿಗೆ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಜನಪ್ರಿಯ ಭಾಗವತರು ಸದಾಶಿವ ಅಮೀನ್ ಸರ್ ಅವರನ್ನ ಮಾತಾಡ್ತಿದ್ವಿ, ಅವರ ಕಲಾ ಪಯಣದ ಬಗ್ಗೆ ತಿಳಿತಿದ್ವಿ. ಆ ಎಪಿಸೋಡ್ ಅನ್ನ ಮುಂದುವರಿಸೋಣ. ಇಂದಿನ ಎಪಿಸೋಡ್ ಅಲ್ಲಿ ಅವರು ಸಾಲಿಗ್ರಾಮ ಮೇಳದ ನಂತರ ಯಾವ ಮೇಳಕ್ಕೆ ಹೋಗಿದ್ದಾರೆ ಅನ್ನೋದನ್ನ ತಿಳಿಸ್ತಾರೆ. ಹಾಗೆ ಒಬ್ಬ ಈ ಭಾವಸ್ಪಂದನ ಕಾರ್ಯಕ್ರಮಕ್ಕೆ ಅತಿಥಿಗಳನ್ನ ಸ್ವಾಗತಿಸೋಣ. ಸರ್, ನಿಮಗೆ ಪ್ರೀತಿಯ ಸ್ವಾಗತ ಸರ್.
ಓಕೆ.
ನಮಸ್ತೆ ಸರ್. ಸರ್, ಸಾಲಿಗ್ರಾಮ ಮೇಳದ ಪಯಣ ಅಂದ್ರೆ ನೀವು ಕಾಳಿಂಗನಾವಡ್ರ ಅಂದ್ರೆ ಮರಣದ ನಂತರ ನೀವು ಸಾಲಿಗ್ರಾಮ ಮೇಳವನ್ನ ಬಿಡ್ತೀರಿ ಅಲ್ಲ ಸರ್, ಬಿಟ್ಟು ಬೇರೆ ಮೇಳಕ್ಕೆ ಹೋಗ್ತೀರಿ. ಓ, ಆ ಒಂದು ಪಯಣದ ಬಗ್ಗೆ ತಿಳಿಸಿ ಸರ್, ಮುಂದೇನಾಯ್ತು?
ನಾವ್ರು ತೀರ್ಕೊಂಡ ನಂತರ ನಾವೊಂಥರ ತಬ್ಬಲಿಗಳೇ ಆಗ್ಬಿಟ್ವಿ.
ಹ್ಮ್.
ಆ ಅಲ್ಲಿ ನಾನು ಏನು ನಿರೀಕ್ಷೆ ಮಾಡಿದ್ದೆ ಆ ಸ್ಥಾನ ನನಗೆ ಸಿಗ್ಲಿಲ್ಲ.
ಹ್ಮ್.
ಆ ಆದ್ರಿಂದ ಯಾಕಂದ್ರೆ ಯಜಮಾನರಿಗೆ ಆವಾಗ ಆ ತರ ಒತ್ತಡನೂ ಇತ್ತು.
ಹೌದು.
ಆದ್ರಿಂದ ಅವ್ರಿಗೆ ಅಗ್ರಿಮೆಂಟ್ ಪ್ರಕಾರ ಅವರು ಮತ್ತೊಂದು ಮೇಳ ಸೌಕೂರು ಮೇಳದಲ್ಲಿ ನಾನು ಭಾಗವತ ಆಗಿ ಹೋದೆ.
ಹ್ಮ್ ಹ್ಮ್.
ಅಲ್ಲಿ ಇದ್ದಂತ ಹೆರಂಜಾಲ್ ಗೋಪಾಲ್ ಗಾಣಿಗರನವರು ಸಾಲಗ ಮತ್ತೊಂದು ಹಾಕಿದ್ರು.
ಹ್ಮ್.
ಆಮೇಲೆ ನನ್ಗೆ ಯಾಕೋ ಮನಸ್ಸು ನೋವಾಯ್ತು.
ಹ್ಮ್.
ನನ್ನನ್ನ ಡೇರೆ ಮೇಳದ ಭಾಗವತ ಅಲ್ಲ ಅಂತ ರಿಜೆಕ್ಟ್ ಆದ್ನಲ್ಲ ನಾನು ಈ ತರ ಅಂತ.
ಹ್ಮ್ ಹ್ಮ್. ಹೋ ಹೋ.
ನಾನು ಡೇರೆ ಮೇಳದ ಭಾಗವತ ಹೌದಂತ ತೋರ್ಸ್ಲಿಕ್ಕೆ ನಾನು ಶಿರಸಿ ಮೇಳ, ಶಿರಿಯಾರ್ ಮುದ್ದನ್ ಶೆಟ್ಟರ್ ಅವಾಗ ಶಿರಸಿ ಮೇಳ ಮಾಡ್ತಾ ಇದ್ರು.
ಹ್ಮ್. ಹ್ಮ್ ಹ್ಮ್.
ಆ ಅವರು ನನ್ನನ್ನ ಶಿರಸಿ ಮೇಳದಲ್ಲಿ ಸೇರ್ಸ್ಕೊಂಡ್ರು.
ಹ್ಮ್.
ಘಟಾನುಘಟಿ ಕಲಾವಿದರು, ಆ ಗೋಡೆ ನಾರಾಯಣ ಹೆಗಡೆ ಅವರು, ವಾಸುದೇವ ಸ್ವಾಮಿಗರು, ಕಪ್ಪೆಕೆರೆ ಮಾಧವ ಹೆಗಡೆ, ಆ ತೋಟಿ ಮನೆ ಗಣಪತಿ ತೋಟಿ ಮನೆಯವರು, ತಂಡಿ ಮನೆ, ಆ ಮತ್ತೆ ನರಡಿ ಬೋಶೆಟ್ರು, ನಿಟ್ಟೂರು ಅನಂತ ಹೆಗಡೆ, ಆ ಎಂ ಎ ನಾಯಕರು, ಅಂಬಾಪ್ರಸಾದ್, ಕುಂಜಾಲ್ ರಾಮಕೃಷ್ಣ ಅವರು, ಆಮೇಲೆ ನನ್ನ ಜೊತೆಯಲ್ಲಿ ಹಿಮ್ಮೇಳದಲ್ಲಿ ರಾಕೇಶ್ ಮಲ್ಯರು, ಶಾಂತರಾಮ್ ಭಂಡಾರಿ, ಗೋಪಾಲ್ ಗಾಣಿಗರು ನನಗೆ ಒತ್ತು ಭಾಗವತರಾಗಿದ್ರು, ಸಹ ಭಾಗವತರಾಗಿದ್ರು.
ಹೋ. ಹಾ. ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಸಹಭಾಗ್ ಹಾ.
ರವೀಂದ್ರ ಕೃಷ್ಣ ಭಟ್ ಅವರು ಸಂಗೀತ ಮಾಡ್ತಾ ಇದ್ರು.
ದೊಡ್ಡ ಪಡೆ ಅಲ್ಲ ಸರ್, ದೊಡ್ಡ ತಂಡ.
ಅಂತ ಒಂದು ಡೇರೆ ಮೇಳಕ್ಕೆ ನಾನು ಭಾಗವತ ಆಗಿ ಹೋದೆ.
ಹೌದು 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 ಹೌದು.
ಅದೊಂದು ತುಂಬಾ ಖುಷಿ ಆಯ್ತು.
ಹ್ಮ್ ಹ್ಮ್.
ಅಲ್ಲಿ ಎರಡು ಪ್ರಸಂಗ ಬರ್ತದೆ, ಸ್ವಪ್ನ ಮಾಂಗಲ್ಯ ಮತ್ತು ಮಧುಮಾಲತಿ ಅಂತ.
ಹ್ಮ್ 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 ಹ್ಮ್.
ಅದು ನೂರು ನೂರು ಪ್ರಯೋಗ ಆಗಿ ಬಿಡ್ತು.
ಓ. ಹ್ಮ್ ಹ್ಮ್.
ಆ ಉತ್ತರ ಕನ್ನಡ ಆ ಕಡೆ ಈ ಕಡೆ ಎಲ್ಲ ಸದಾಶಿವ ಅಮೀನ್, ಯಾಕಂದ್ರೆ ಅವಾಗ ನನ್ನ ಗುರುತಿಸ್ತಿದ್ದೆ ನೋಡ ಜೊತೆಲಿ ಇದ್ದವರು ಅಂತ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಅದು ನನಗೆ ಅದೊಂದು ನನಗೆ ದೊಡ್ಡದೊಂದು ಸರ್ಟಿಫಿಕೇಟ್, ನಾಡ ಜೊತೆಲಿ ಇದ್ದವರು.
ಅದೇ. ಹ್ಮ್.
ಆಮೇಲೆ ಅಲ್ಲಿ ಸಕ್ಸಸ್ ಆಯ್ತು.
ಹ್ಮ್.
ಕುಂದಾಪುರದಲ್ಲಿ ಒಂದ್ ದಿವಸ ಎರಡು ಮೇಳದ ಆಟಗಳಿದ್ದಾಗ ನಮ್ದು ಹತ್ತು ಗಂಟೆಗೆ ಟೆಂಟ್ ಓಪನ್ ಆಯ್ತು, ಸ್ವಪ್ನ ಮಂಗಲಿ ಪ್ರಸಂಗ.
ಹ್ಮ್. ಹ್ಮ್ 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 ಹ್ಮ್
ಅಲ್ಲ ಕಂಡಕ್ಟರ್ ಹಾಗೆ ಸ್ಟ್ರಾಂಗ್ ಇದ್ದೀರ ಅವಾಗ.
ಹ್ಮ್ ಹ್ಮ್
ಅಲ್ಲಿಗೆ ಸಾಕು, ನಾನು ಡೇರೆ ಮೇಳದ ಭಾಗವತ ಅಲ್ಲ ಅಂತ ರಿಜೆಕ್ಟ್ ಆದಕ್ಕೂ ರೇ ಅದನ್ನ ಸಾಬೀತು ಮಾಡಿ ತೋರಿಸಿದೆ, ಡೇರೆ ಮೇಳದ ಭಾಗವತ ಹೌದು ಅಂತ ಸಾಬೀತು ಮಾಡಿ ತೋರಿಸಿದೆ ಅಂತ ಮನಸ್ಸಿಗೆ ನೆಮ್ಮದಿ ಆಯ್ತು.
ಹಾ. ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಸಾಕು yakshagana ಅಂತ ಹೇಳಿ ನಾನು ಬೆಂಗಳೂರಲ್ಲಿ ಹೋಟೆಲ್ ಮಾಡಿದೆ.
yakshagana ಬಿಟ್ರಿ?
ಹೌದು, yakshagana ಎರಡು ವರ್ಷ ಇದ್ದೆ.
ಶಿರಸಿ ಮೇಲೆ ಎಷ್ಟು ವರ್ಷ ಇದ್ದೀರಿ ಸರ್? ಎರಡು ವರ್ಷ ಮಾಡಿ ಬಿಟ್ಟು ಬಿಟ್ರಿ.
ಹೌದು ಹೌದು ಹೌದು.
ಆಗ್ಲಿ ನಿಮ್ ಸಣ್ಣ ಪ್ರಾಯ ಅಲ್ಲ ಸರ್?
ಆವಾಗ ನನಗೆ ಇಪ್ಪತ್ತ ಆರು ಇಪ್ಪತ್ತಾರು ಇಪ್ಪತ್ತೇಳು ಮದುವೆ ಆಗಿದೆ.
ಹ್ಮ್ ಮದುವೆ ಆಗಿರ್ಲಿಲ್ಲ? ಆಗಿದೆ. ಮದುವೆ ಬೇಗ ಆಯ್ತಾ?
ಹೌದು, ಮದುವೆ ಮದುವೆ ಆಗಿದೆ. ನನಗೆ ಇಪ್ಪತ್ತು ವರ್ಷಕ್ಕೆ ಮದುವೆ ಆಗಿದೆ.
ಬೇಗ ಮದುವೆ?
ಹೌದು, ನನಗೆ ಇಪ್ಪತ್ತು ವರ್ಷಕ್ಕೆ ಮ್ಯಾರೇಜ್ ಆಗಿದೆ.
ಹೌದು,
<laughs> ನಾವಡ್ರಲ್ಲಿ ಬಂದಿದ್ರು, ಅದ್ರಲ್ಲಿ ಫೋಟೋ ಎಲ್ಲ ಇತ್ತಲ್ಲ.
ಪ್ರಾಪ್ತ ವಯಸ್ಸಿಗೆ.
ಹೌದು ಹೌದು.
ಹಾಗೆ ಈಗ ಇಪ್ಪತ್ತೊಂದಲ್ಲ ಸರ್?
ಆವಾಗ ಮದುವೆ ಕಾದ ಕೊಡ್ಲಿಕ್ಕೆ ಹೋದ ಕೂಡಲೇ ಇನ್ನು ಮೀಸಿ ಬರಲ್ಲ ಮರ, ನಿಂಗೆ ಮದುವೆ ಹಾಕೋಣ.
ನೋಡ್ರೆ
ಹಾ ಹೌದು, ಆಯ್ತಾಯ್ತು, ನಿಮ್ಮದಕ್ಕೆಲ್ಲ ಬೇಗ ಬೇಗ ಮದುವೆ ಮಾಡ್ಸೋದು ಒಳ್ಳೇದು ಮೇಳದವರಿಗೆಲ್ಲ. ನೀವು ಇಲ್ಲಾಂದ್ರೆ ಭಾರಿ ಕಷ್ಟ ನಿಮ್ಮನ್ನ ಆಳೋದು ಅಂತ ಹಾಗೆ ನಕಲಿ ಮಾಡ್ತಾ ಇದ್ರು ಅವಾಗ.
ಹೌದಲ್ಲ?
ನನ್ನ ಮಾವನ ಮಗಳೇ ಮೀನಾಕ್ಷಿ ಅಂತ, ಇಲ್ಲಿ ನೀರ್ಜಡ್ಡಿ ಅವಳ ಮನೆ, ಮದುವೆ ಮಾಡಿಸಿದ್ರು.
ನಾನು ಓ ಓ ಓ ಓ ಹಾ
ಆಮೇಲೆ ಎರಡು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು, ಶೋಧನ ಸುಜನ ಅಂತ.
ಎರಡು ಮಕ್ಕಳು. ಹ್ಮ್ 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 ಹ್ಮ್
ನಾನು ಬೆಂಗಳೂರಲ್ಲಿ ಹೋಟ್ಲ್ ಮಾಡಿದೆ.
ಓ, ಅದು ಮೇಳ ಬಿಟ್ಟು, ಶಿರಸಿ ಮೇಳ ಬಿಟ್ಟು.
ಹೌದು ಹೌದು, ಹೋಟ್ಲ್ ಮಾಡಿದೆ.
ಹ್ಮ್ ಹ್ಮ್
ಆದರೆ ಹೋಟ್ಲ್ ನನಗೆ ಕೈಗೂಡ್ಲಿಲ್ಲ. ನಂಗೆ ಅಲ್ಲಿ ಹೋಟ್ಲ್ ಒಂದ್ ವರ್ಷ ಮಾಡಿದೆ, ಅದು ಲಾಸ್ ಆಯ್ತು ಬೆಂಗಳೂರಿನಲ್ಲಿ, ಅದು ಲಾಸ್ ಆಯ್ತು.
ಎಷ್ಟು ವರ್ಷ ಮಾಡಿದ್ರಿ ಸರ್ ಹೋಟ್ಲು? ಎಲ್ಲಿ, ಬೆಂಗಳೂರಲ್ಲೇ? ಹ್ಮ್ ಹ್ಮ್ ಹ್ಮ್
ಅಲ್ಲೇ ಕಡೆಗೆ ಒಂದು ಅಂಗಡಿ ಮಾಡಿದೆ. ಅಂಗಡಿ ಮಾಡಿ ಒಂದು ಮೂರ್ನಾಲ್ಕು ವರ್ಷ ಇದ್ದೆ.
ಯಾಕೆ yakshagana ಬೇಜಾರು ಬರ್ಲಿಕ್ಕೆ ಕಾರಣ ಏನು ಸರ್?
ಆ ಬೇಜಾರ್ ಬರ್ಲಿಕ್ಕೆ ಇದು ಎಲ್ಲೋ ಒಂಥರ ನನಗೆ ಅವಕಾಶಗಳು ಸಿಗ್ಲಿಲ್ಲ.
ಹಾ
ನಾನೇ ಅವಕಾಶಗಳನ್ನ ಸೃಷ್ಟಿ ಮಾಡ್ಕೊಂಡು ಬಿಟ್ರೆ ನನಗೆ ಅವಕಾಶ ಅದೃಷ್ಟ ಒಲಿಲಿಲ್ಲಲ್ಲ ಅಂತ ಒಂಥರ ನೋವಾಯ್ತು.
ಹಾ ಓ ಓ ಆ ಶಿರಸಿ ಮೇಳ ಅಷ್ಟು ನೀವು ಇದಾಗಿದ್ರಿ?
ಇದ್ದಿತ್ತು, ಬಟ್ ನನ್ನ ಇದೇ ಎಣಿಕೆನೆ ಬೇರೆ ಇತ್ತದು, ಅದು ನನ್ಗೆ ಆಗ್ಲಿಲ್ಲ ಅಂತ.
ಹ ಹಾ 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 ಹಾ
ಮತ್ತೆ yakshagana ದ ಈ ಕೆಲವು ಜಾತಿ ರಾಜಕೀಯಗಳೆಲ್ಲ ನನಗೆ ತುಂಬಾ ಮನಸ್ಸಿಗೆ ನೋವಾಯ್ತು.
ಹ್ಮ್ ಹ್ಮ್ ಹಾ
ಮತ್ತೆ ನನ್ಗೆ ಈ ಏನಾದ್ರು ಸಂಪಾದನೆ ಆಗ್ತಾ ಇಲ್ಲ ಇತ್ತು.
ಹ್ಮ್ ಹ್ಮ್
ನಮ್ಮ ಜೊತೆಯಲ್ಲಿ ಇದ್ದು ಸಹಪಾಠಿ ಹುಡುಗರೆಲ್ಲ ಹೋಟ್ಲ್ ಬದಿಗೆಲ್ಲ ಹೋಗಿ ಒಳ್ಳೆ ಸಂಪಾದನೆ ಮಾಡ್ಕೊಂಡಿದ್ದೆ.
ಓ, ಅದು ನಿಮಗೆ ಸ್ಫೂರ್ತಿ ಆಯ್ತಾ ಮಾಡುವ ಏನೋ?
ಹೌದು, ನಮ್ಗೆ ಅಲ್ಲಿ ಸನ್ಮಾನ ಮಾಡಿರ್ತಾರೆ, ಗಾಡಿಗೆ ಹಾಕಿ ಪೆಟ್ರೋಲ್ ಇರುವುದಿಲ್ಲ.
ಹಾ
ಆ ಮತ್ತೆ ನಮ್ಮ ಮೂಲ ಏನು ಆದಾಯ ಇಲ್ಲ, ಬೇರೆ ಏನು ಆದಾಯ ಇಲ್ಲ, ಅದ್ರಲ್ಲೇ ಬದುಕ್ಬೇಕು.
ಹೌದೌದು, ಕಷ್ಟದಿಂದ ಬಂದವರು ತಾವು.
ಇದ್ರಲ್ಲಿ ಬದುಕ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಗೊತ್ತಾಯ್ತು.
ಹ್ಮ್ ಹ್ಮ್
ನಾನು yakshagana ಬಿಟ್ಟೆ.
ಹ್ಮ್
ಆದ್ರೆ ನನಗೆ ಹೋಟೆಲ್ ಉದ್ಯೋಗ ಕೈ ಹಿಡಿಲಿಲ್ಲ.
ಹಾ
ಆಮೇಲೆ ಒಂದು ನಾಲ್ಕು ವರ್ಷ ಅಂಗಡಿ ಮಾಡಿದೆ, ಅದು ನನ್ನ ಕೈ ಹಿಡಿಲಿಲ್ಲ.
ಹಾ ಬೆಂಗಳೂರಲ್ಲೇ?
ಹೌದು, ಅಲ್ಲಿ ನಾನು ಸ್ವಲ್ಪ ಫೈನಾನ್ಸ್ ವ್ಯವಹಾರ ಎಲ್ಲ ಮಾಡಿದ್ದೆ.
ಓಹೋ. ಹ್ಮ್
ಆ ಅದು ನಾ ನಾನು ತುಂಬಾ ಜನರಿಗೆ ಕೊಡುವುದಿದೆ, ನನಗೂ ತುಂಬಾ ಜನರಿಗೆ ಕೊಡ್ಲಿಕ್ಕೆ ಇರ್ತದೆ.
ಹ್ಮ್ ಹ್ಮ್ ವ್ಯವಹಾರ.
ಯಾಕಂದ್ರೆ ನಾವೇನು ಹಣ ತಿನ್ಲಿಕ್ಕೆ ಆಗೋದಿಲ್ಲ.
ಹೌದೌದು, ವ್ಯವಹಾರಗಳು
ಆ, ನನಗೆ ಯಾರು ಆದರ್ಸೋರಿಲ್ಲ, ಮತ್ ಬೇರೆ ಯಾವ ಆದಾಯ ಇಲ್ಲ.
ಇಲ್ಲ. ಹ್ಮ್
ನಾನೊಂದು ಇಪ್ಪತ್ತು ವರ್ಷ ಭೂಗತಾಗಿದ್ದೆ ಸರ್.
ಹೌದಾ? ಹಾ ಹಾ
ನಂಗೆ ನೋವಾಯ್ತು. ನನ್ನ ಮಕ್ಕಳನ್ನ ಹೆಂಡತಿನ ಊರಿಗೆ ಕಳಿಸಿ ನಾನೊಂದು ಹೈದರಾಬಾದಲ್ಲಿ ಕೃಷ್ಣಮೂರ್ತಿ ಮಂದಿರ ಅಂತ ಅವರು ಹೋಟೆಲ್ನಲ್ಲಿ ಹೋಗಿ ಕೆಲಸ ಸೇರಿದೆ.
ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು ಮಾಡ್ ಹಾ
ಆ ಕ್ಯಾಶಿಯರ್ ಆಗಿ ಇದ್ದೆ.
ಓ.
ಅಲ್ಲಿ ಒಂದು ವರ್ಷ ಇದ್ದು ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ ಅಂದ್ರೆ ನಿಮ್ಗೊಂದು ಇಪ್ಪತ್ತಾರು ವರ್ಷದಿಂದ, ಇಪ್ಪತ್ತಲ್ಲ ಮೂವತ್ತು ವರ್ಷದಿಂದ ಎಷ್ಟು ಎಷ್ಟು ವರ್ಷವರೆಗೆ ಸರ್ ತಾವು?
ಹೌದು. ಆಮೇಲೆ ಒಂದು ಅದು ಇಪ್ಪತ್ತ ಇಪ್ಪತ್ತಾರು ಇಪ್ಪತ್ತೇಳು ವರ್ಷಕ್ಕೆ ನಾನು ಬಿಟ್ಟಿದ್ದೆ.
ಹ್ಮ್.
ಆಮೇಲೆ ಒಂದು ಮೂರು ವರ್ಷ, ಮೂವತ್ತನೇ ವರ್ಷಕ್ಕೆ ನಾನು ಹೈದರಾಬಾದಿಗೆ ಹೋಗಿ ಹೈದರಾಬಾದಲ್ಲಿ ಒಂದು ವರ್ಷ ಇದ್ದೆ ಅಲ್ಲಿ ಹೋಟೆಲ್ ಅಲ್ಲಿ.
ಹ್ಮ್. ಹಾ ಹಾ.
ಅಲ್ಲಿಂದ ಹುಬ್ಳಿ ಬಂದೆ.
ಹ್ಮ್.
ಹುಬ್ಳಿ ಬಂದು ಒಂದು ಹೋಟೆಲ್ ಅಲ್ಲಿ ಕೆಲಸ ಸೇರ್ಕೊಂಡೆ, ವೈನ್ ಶಾಪ್ ಅಲ್ಲಿ.
ಹ್ಮ್ ಓ. ಹಾ.
ಅಲ್ಲಿ ಮತ್ತೊಂದು ವರ್ಷ ಇದ್ದು ಆಮೇಲೆ ಒಂದು ಅಲ್ಲಿ ಒಂದು ಪಾನ್ ಶಾಪ್ ಮಾಡಿದೆ.
ಹೋ ಹೋ.
ಪಾನ್ ಶಾಪ್ ಮಾಡಿ ಆವಾಗ ನನ್ನ ಮಕ್ಕಳು L K G U K G.
ಹೋ.
ನನ್ನ ಮಕ್ಕಳಿಗೆ ನಾನು ಭಾಗವತ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ನಾನು ಅಲ್ಲಿ ಯಾವುದೋ ಒಂದು yakshagana ಸಂಬಂಧಪಟ್ಟ ಪರಿಕರಗಳನ್ನು ಎಲ್ಲದೂ ತ್ಯಾಜ್ಯ. ನಾನು ಟಚಿಂಗ್ ಇಲ್ಲ.
ಎಲ್ಲ ಬಿಟ್ಟು ಅಲ್ಲಿದ್ರಿ. ಓ.
ಹೌದು, ಒಬ್ಬ ಅಜ್ಞಾತವಾಸ.
ಅಜ್ಞಾತವಾಸ.
ನಾನು ನನ್ನ ಮುಂದಿರೋ ಗುರಿ ಅಷ್ಟೇ, ನನ್ನ ಜೀವನ ಮುಗೀತು, ನನ್ನ ಮಕ್ಕಳ ಭವಿಷ್ಯಕ್ಕಾಗಿ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಆವಾಗ ನಾವು ಸುಸೈಡ್ ಮಾಡ್ಕೊಳ್ಳೋದಂತ ಒಂದ್ ಎರಡ್ ಮೂರು ಬಾರಿ ನಾವು ಹೆಂಡತಿ ಎಲ್ಲ ತೀರ್ಮಾನ ಮಾಡಿದ್ವಿ.
ಶಾ.
ಆದ್ರೆ ಯಾವ್ದೋ ಮಂದರ್ತಿ ಅಮ್ಮನ ದೃಷ್ಟಿಯಲ್ಲಿ ತಪ್ಪದು. ಒಂದು ಎರಡ್ ಮೂರು ಪ್ರಕರಣಗಳಿದೆ. ಅದ ಹಿಂದೆ ಕೆಲವು ಸಂದರ್ಶನಗಳನ್ನು ನಾನು ಹೇಳಿದ್ದೆ.
ಹ್ಮ್. ಹಾ.
ಆ ಬದುಕಬೇಕು, ನನ್ನ ಮಕ್ಕಳನ್ನ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಕೊಡುಗೆ ನಾನು ನೀಡ್ಬೇಕು ಅಂತ ಆಸೆ.
ಹ್ಮ್.
ಯಾಕಂದ್ರೆ ನಾನು ಬೇಕಂತ ಮಾಡ್ಕೊಂಡಿದ್ದಲ್ಲ, ಇಚ್ಛಾ ಪ್ರಾರಬ್ಧ ಅಲ್ಲ, ಪರೇಚ್ಛಾ ಪ್ರಾರಬ್ಧ.
ಹೌದು. ಹೌದು.
ನಾನೇನೋ ಈಗ ಒಂದು ಹೋಟೆಲ್ ಮಾಡ್ತಾನೆ ಒಬ್ಬ, ಬೆಳಿಗ್ಗೆ ಬಂದು ದೇವರಿಗೆ ಪೂಜೆ ಮಾಡ್ತಾನೆ, ನನಗೆ ಒಳ್ಳೇದು ಕೊಡ್ತಂದೆ ಅಂತ.
ಹಾ. ಹಾ.
ನನ್ನ ಹೋಟ್ಲ್ ಹಾಳಾಗಿ ಹೋಗ್ಲಿ ಅಂತ ಯಾರು ಪೂಜೆ ಮಾಡುದು?
ಮಾಡುದಿಲ್ಲ.
ಯಾವುದೇ ಬಿಸ್ನೆಸ್ ಸ್ಟಾರ್ಟ್ ಮಾಡುವಾಗ ಒಳ್ಳೇದಾಗ್ಲಿ ಅಂತ ಆಗುದಿಲ್ಲ, ನಮ್ ನಿರೀಕ್ಷೆ ಅಂತ ಆಗುದಿಲ್ಲ.
ಹಾ, ಒಳ್ಳೇದಾಗ್ಲಿ. ಹೌದು.
ಆ ಅದು ನಾನು ತುಂಬಾ ಅಧಪತನ ಆಯ್ತು ನನಗೆ.
ಹಾ ಹಾ.
ಆಮೇಲೆ ಅಲ್ಲಿ ಮಕ್ಕಳು ಕಲ್ತರು.
ಹ್ಮ್.
ಮಕ್ಕಳು ನನ್ನ ನಿರೀಕ್ಷೆಗೆ ಮೀರಿ ಆ ಜಾಣರಾದರು.
ಹಾ. ಜಾಣ್ರ.
ಆ ಮಗನು ಮಗಳು ಎಲ್ಲ ಇಬ್ಬರು ಇಂಜಿನಿಯರ್ ಆದರು.
ದೇವ್ರ ಕೊಡುಗೆ, ದೇವ್ರ ಅನುಗ್ರಹ. ಹ್ಮ್ ಹೋ.
ಇಂಜಿನಿಯರ್ ಆಗಿ ಒಳ್ಳೆ ಕೆಲಸ ಸೇರ್ಕೊಂಡ್ರು.
ಹ್ಮ್.
ಆಮೇಲೆ ಆಮೇಲೆ ಸ್ವಲ್ಪ ಯೂಟ್ಯೂಬ್ ಅಲ್ಲೆಲ್ಲ ಮಕ್ಕಳು ನೋಡ್ಲಿ ಸ್ವಲ್ಪ, ಆ ನಮ್ ಪಪ್ಪ ದೊಡ್ಡ ಸಿಂಗರ್ ಅಮ್ಮ ಅಂತ ಹೇಳಿ.
ಹ್ಮ್. ಓ. ಹಾ, ಅವ್ರಿಗೆ ಗೊತ್ತಿಲ್ಲ, ನೀವು ಹೇಳಿರ್ಲಿಲ್ಲ.
ಗೊತ್ತಿಲ್ಲ.
ಹಾ.
ಹೌದು ಮಗ, ಮತ್ತೆ ಯಾಕೆ ಬಿಟ್ರು?
ಹ್ಮ್. ಹ್ಮ್.
ಎಲ್ಲ ಕಷ್ಟ ಆಯ್ತಲ್ಲ, ಕಷ್ಟ ಆಗಿ ಬಿಟ್ರು, ನಿಮ್ಮನ್ನೆಲ್ಲ ಸಾಕಲ್ಲ, ನಿಮ್ಮನ್ನೆಲ್ಲ ಇದ್ ಮಾಡ್ಕಂತ ಬಿಟ್ರು ಅಂತ.
ಹ್ಮ್. ಹ್ಮ್.
ಆಮೇಲೆ ನನ್ ಮಗ ನನ್ ಮಗಳೆಲ್ಲ ಹೇಳಿದ್ರು, ಪಪ್ಪ ಇನ್ನು ನಿಮಗೆ ಫ್ರೀಡಮ್ ಆಗಿ ಎಲ್ಲಿ ಬದುಕಲಿಕ್ಕೆ ಇಷ್ಟ ಇದೆ ಅದ್ ಮಾಡಿ, ನೀವು ಇಲ್ಲೇ ಕೂತ್ಕೊಳ್ಬೇಕಂತ ಏನಿಲ್ಲ.
ಹ್ಮ್. ಹಾ. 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 ಹಾ.
ಆಮೇಲೆ ನಾನಲ್ಲಿ ನಮ್ಮ ಅಶೋಕ್ ಕುಂದರ್ ಅಂತ ಮಂದರ್ತಿ, ಆ ಅವರು ನನ್ನನ್ನ ಬಾರಿ ಸಂಪರ್ಕ ಮಾಡ್ಲಿಕ್ಕೆ ನೋಡಿದ್ರು.
ಹ್ಮ್. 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 ಹ್ಮ್.
ಕಡೆಗೆ ಒಂದ್ ದಿವಸ ಸಂಪರ್ಕ ಸಿಕ್ಕಿ ಹೇಳಿದೆ, ಆಯ್ತು ನಾನು ಪುನಃ ಸರಿಯಾದ ವೇದಿಕೆ ಇದ್ರೆ ಪುನಃ yakshagana ಕ್ಕೆ ಬರ್ತೇನೆ ನಾನು ಅಂತ.
ಹ್ಮ್. ಹ್ಮ್. ಹ್ಮ್.
ನಂದಿಷ್ಟು ಸಾಲ ಇದೆ ಸ್ವಲ್ಪ, ಅಂದ್ರೆ ಸಾಲ ಅಂದ್ರೆ ನನಗೆ ಇದ್ದದ್ದು ಒಂದು ಐದರಿಂದ ಹತ್ತು ಲಕ್ಷ ರೂಪಾಯಿ ಸಾಲ ಇತ್ತು.
ಹಾ. ಹ್ಮ್. ಹ್ಮ್.
ಅದು ನನ್ನನ್ನು ಯಾರು ಬ್ಲಾಕ್ ಮೇಲ್ ಮಾಡಬಾರ್ದು ಆಮೇಲೆ, ಯಾಕಂದ್ರೆ ನನ್ನ ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಇಲ್ಲ ಅಂದ್ರೆ ಐದು ಲಕ್ಷ ಇದ್ದವ ಹತ್ತು ಲಕ್ಷ ಅಂತ.
ಹ್ಮ್. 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 ಹೌದು ಹೌದು.
ಅಶೋಕಣ್ಣ ಎಲ್ಲರ ರೀತಿಯಲ್ಲೂ ಧೈರ್ಯ ತುಂಬಿದ್ರು.
ಹ್ಮ್. ಹ್ಮ್.
ಹ್ಮ್ ಅದು ಏನಿದ್ರು ನಾವು ನೋಡ್ಕೊಳ್ತೇವೆ ಆಮೇಲೆ ಬನ್ನಿ ಅಂತ ಹೇಳಿ ಪುನಃ ಆ, ಇಲ್ಲಿ ಕೊಕ್ಕರ್ಣೆ ಕ್ರಿಯೇಟಿವ್ ಕ್ಲಬ್ ಅಂತ ಅದು ಸಂಸ್ಥೆ ಮುಖಾಂತರ ನನಗೆ ಪ್ರಥಮ ನನಗೆ ಇಲ್ಲಿ ವೇದಿಕೆ ಸೃಷ್ಟಿ ಆಯ್ತು.
ಹಾ. ಹ್ಮ್. ಹ್ಮ್ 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 ಪುನಃ ಬಂದ್ರಿ ಇಪ್ಪತ್ತು ವರ್ಷದ ನಂತರ.
ಪುನಃ ಬಂದೆ, ಪುನಃ ಬಂದೆ ಇಪ್ಪತ್ತು ವರ್ಷದ ನಂತರ ಪುನಃ ಬಂದೆ.
ಅಲ್ಲಿ ಹಾಡ್ತಾನೆ ಇರಲಿಲ್ಲ ನೀವು,
ಇಲ್ಲ, ನಾನೊಂದು ಭಜನೆ ಸುತ್ತ ಆಡ್ತಾ ಇರ್ಲಿತ್ತು, ಎಲ್ಲ ಬಿಟ್ಬಿಟ್ಟೆ.
ಎಲ್ಲ ಬಿಟ್ಬಿಟ್ಟಿದ್ರಿ.
ಬಟ್ ನಾನು ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆಗೆ ಅಂಗಡಿ ಮುಗಿಸಿ ಬರುವಾಗ ಹತ್ತು ಕಿಲೋಮೀಟರ್ ನನ್ನ ಮನೆಗೆ ಬರ್ಬೇಕಿತ್ತು.
ಹ್ಮ್
ನನ್ನ ಸ್ಕೂಟಲ್ಲಿ ಬರುವಾಗ ಗಟ್ಟಿ ಪದ್ಯ ಹೇಳ್ತಾ ಬರ್ತಾ ಇದ್ದೆ ನನ್ನ ನನ್ನ ಖುಷಿಗೆ.
ಹ್ಮ್ ಹ.
ಅವಾಗ ಸೈಡಲ್ಲಿ ಹೋಗೋರು, ಏ ಕ್ಯಾಪ್ ಆಗಲ್ಲ ಅಂತ ಅಂತಾರೆ.
ಅವ್ರು
ಓ ನಾವು ನಾ ಹೇಳ್ಬಾರ್ದು, ನನ್ನಷ್ಟಿಗೆ ನಾನು ಕೂಗ್ತಾ ಬರ್ತೇನೆ ರಾತ್ರಿ ಅಲ್ಲ ನೀಲಗಗನ ಅದೆಲ್ಲ ಹೇಳ್ಕೊಂಡು, ಯಾಕಂದ್ರೆ ಯಾರು ಹೇಳಿ ಕೇಳೋರಿಲ್ಲ ನನ್ನ ಪದ್ಯನ ಅಲ್ವಾ.
ಹೇಳೋರು. ಹ, ಹ. ಹ್ಮ್ ಹ. ಇಲ್ಲ ಇಲ್ಲ, ಹೌದು.
ಬೆಂಗಳೂರಲ್ಲಿ ಇರುವಾಗ್ಲೂ ಹಾಗೆ ಆಗಿತ್ತು. ಬೆಂಗಳೂರಲ್ಲಿ ಕೊನೆ ಕೊನೆಗೆ ನಾನು ತುಂಬಾ ಮಾನಸಿಕವಾಗಿ ನೊಂದಿದ್ದೆ. ಯಾಕಂದ್ರೆ ನನಗೆ ಬಿಸ್ನೆಸ್ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇದ್ದಿತ್ತು.
ಹ್ಮ್
ಅವಾಗ ಯಾವ್ದೊಂದು ತಲೆ ವಿಷಯದಲ್ಲಿ ಸ್ವಲ್ಪ ಯಾರಿಗೂ ಅಮೌಂಟ್ ಕೊಡೋದಿತ್ತು. ನಾನು ಗಾಡಿಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೆ.
ಹ್ಮ್
ಎದುರು ಲಾರಿ ಹೋಗ್ತಾ ಇದ್ದ ಪಟ್ಟಂತ ಅಡ್ಡ ಬಂದ್ಬಿಟ್ಟ.
ಹೋ ಹೋ
ಅಡ್ಡ ಬಂದ್ಬಿಟ್ಟಾಗ ನನ್ನ ಗಾಡಿ ಆ ಹಿಂದಿನ ಬಾಡಿಗೆ ತಾಕ್ತು ಹೊಡಿ ಗಾಡಿಗೆ ಲಾರಿಯಿಂದ ಆ ಕಡೆ ಹೋಯ್ತು.
ಹಾ ಹಾ
ಆ, ನನಗೆ ಇಲ್ಲಿ ಇದು ಎರಡು ಪೀಸ್ ಆಯ್ತು, ಮುಖ ಎರಡು ಪೀಸ್.
ಹಾ ಹೋ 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 ಹಾ
ನಾನು ಬಿದ್ದಿದ್ದೆ. ಕಡೆಗೆ ಯಾರು ಬಿದ್ರು ತುಂಬಾ ಹೊತ್ತವರೆಗೆ ಯಾರು ನೋಡುದಿಲ್ಲ. ಸಂಜೆ ಒಂದು ಆರು ಏಳು ಗಂಟೆ ಟೈಮ್ನಲ್ಲಿ ಕಡೆಗೆ ಅಲ್ಲಿ ಲೇಬರ್ಗಳು ಹೋಗ್ತಾ ಇರೋರು ನೋಡ್ಕೊಂಡು ನನ್ನಲ್ಲಿ ದೇವೇಗೌಡರ ಹಾಸ್ಪಿಟಲ್ ಫಸ್ಟ್ ಓಪನ್ ಆದಲ್ಲಿ ಪದ್ಮನಾಭ ನಗರ, ಅಲ್ಲಿ ನನ್ನನ್ನು ತಗೊಂಡು ಸೇರಿಸಿದ್ರು.
ಹಾ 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 ಹ್ಮ್ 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 ಹ್ಮ್
ಇಲ್ಲಿ ಕಂಪ್ಲೀಟ್ ಎರಡು ಪೀಸ್ ಆಗಿದೆ ಇದು. ಯಾಕಂದ್ರೆ ನನಗೆ ಕೆಲವು ಭಾಮಿನಿಗಳನ್ನು ಎಳೆಯುವಾಗ ಜಾಸ್ತಿ ಹೊತ್ತು ಎಳಿಲಿಕ್ಕೆ ಆಗುದು.
ಹ್ಮ್
ಯಾಕಂದ್ರೆ ಇದು ಒಂದು ಇದು ವರ್ಕ್ ಇಲ್ಲ, ಇದು ಒಂದು ಮಾತ್ರ.
ಹೋ ಹೋ ಒಂದು ಮಾತ್ರ.
ಅದರಿಂದ ಒಂದೇ ಇದರಲ್ಲಿ ಶ್ವಾಸ ತಕೊಂಡು ಇದು ಮಾಡುವಾಗ ಕಷ್ಟ ಆಗ್ತದೆ.
ಹಾ ಹಾ ಹಾ
ಮತ್ತೆ ಆ, ಸ್ಪಷ್ಟತೆ ಸ್ವಲ್ಪ ಕೃತಕವಾದ ಅಲ್ಲ, ಆದ್ರಿಂದ ಸ್ಪಷ್ಟತೆ ಕಷ್ಟ ಆಗ್ತದೆ.
ಹಾ ಹ್ಮ್ ಹ್ಮ್
ಆದ್ರೂ ಅಡ್ಡಿಲ್ಲ, ಖುಷಿ ಆಗ್ತದೆ. ಅದನ್ನ ನಾನೆಲ್ಲೂ ತೋರ್ಸ್ಕೊಳ್ಳೋದಿಲ್ಲ, ಆ ಯಾಕಂದ್ರೆ ಇದೆಲ್ಲ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ದು.
ಹ್ಮ್ ಹೌದು, ಗೊತ್ತಿಲ್ಲ ನಮ್ಗೆ ಗೊತ್ತಾಗೋದಿಲ್ಲ. ಹೌದು ಹೋ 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 ಹೌದು
ಅದರಿಂದ ಕೆಲವು ಸರಿ ಹೇಳ್ತಾರೆ ಅವರು, ಮೀನ್ರು ಎಳೆಯುದಿಲ್ಲ, ಎಳಿಲಿಕ್ಕೆ ನನ್ನ ಆರೋಗ್ಯ ಸಮಸ್ಯೆ ಹೀಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ದಿವಸ ಬಂದು ರಂಗಸ್ಥಳ ನಮ್ಮ ಆರೋಗ್ಯ ಸಮಸ್ಯೆ ಹೇಳ್ಕೊಳ್ಳೋದು ಸರಿಯಾಗೋದಿಲ್ಲ.
ಹೌದು ಹೌದು
ಕೆಲವರು ಬರ್ತಾರೆ ಮೈಕ್ ಸರಿ ಇಲ್ಲ ಅನ್ನೋದು, ನಂಗೆ ಹುಷಾರಿಲ್ಲ ಅನ್ನೋದು, ಅಷ್ಟೆಲ್ಲ ಸಮಸ್ಯೆಗಳನ್ನ ಅವರು ಅವರು ನಮ್ಮನ್ನ ಕಲೆಯನ್ನ ಆಸ್ವಾದನೆ ಮಾಡ್ಲಿಕ್ಕೆ ಬಂದವರು.
ಹ್ಮ್ ಹ್ಮ್ ಹೌದು
ನಮ್ಮ ಸಮಸ್ಯೆಗಳನ್ನ ಎಷ್ಟೊತ್ತಿಗೊಂಡ್ರು ಹೇಳ್ತಾ ಇರೋದು ಸರಿಯಾಗುದಿಲ್ಲ.
ಹೌದು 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 ಹೌದು
ಮತ್ತೆ ಕೆಲವೊಮ್ಮೆ ಏನಾಗ್ತದೆ ಅಂದ್ರೆ, ನಾನು ಹ್ಮ್ ಹುಬ್ಬಳ್ಳಿಯಲ್ಲಿ ಪಾನ್ ಶಾಪಲ್ಲಿ ಪಾನ್ ಹಾಕ್ತಾ ಇದ್ದೆ.
ಹಾ ಹ್ಮ್
ಅಲ್ಲಿ ಒಂದು yakshagana ಕಾರ್ಯಕ್ರಮ ನಡೀತಾ, ಹೌದು yakshagana ಕಾರ್ಯಕ್ರಮ ನಡೀತಾ ಇತ್ತು ಅಲ್ಲಿ ಆರ್ ಎನ್ ಶೆಟ್ಟರ್ ಹಾಲ್ ಅಲ್ಲಿ.
ಅಜ್ಞಾತವಾಸದಲ್ಲಿ. ಹಾ ಹ್ಮ್ ಹ್ಮ್
ಎಲ್ಲ ಹುಡುಗರೆಲ್ಲ ಆಟ ಕೊಟ್ಟಿದ್ದಾರೆ. ಆಟ ಕೊಡುವಾಗ ಸ್ವಲ್ಪ ಗಮ್ಮತ್ ಮಾಡ್ಕೊಂಡು ಹೋಗ್ಬೇಕಲ್ಲ.
ಹ್ಮ್
ನಮ್ಮ ನಾವು ಬಾರಂಗಡಿ ಪಕ್ಕದಲ್ಲಿ ಒಂದು ಪಾನ್ ಶಾಪ್, ಅಲ್ಲಿ ಮುಗಿಸೋರು ನಮ್ಮಲ್ಲಿ ಒಂದ್ ಎರಡು ಪಾನ್ ಹಾಕಪ್ಪ, ಯಾವ ಊರಿನಿಂದ ಒಂದು.
ಹ್ಮ್ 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 ಹ್ಮ್
ಆವಾಗ ನನ್ನ ಗಡ್ಡ ಎಲ್ಲ ಬಿಟ್ಕೊಂಡು ಒಂಥರ ನಳ ಚಕ್ರವರ್ತಿ ಟೈಪ್ ಇದ್ದೆ.
ಹ್ಮ್ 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 ಹ್ಮ್
ನಮ್ದು ಆ ಕಡೆ ಆಯ್ತ್ರಿ, ತೀರ್ಥಹಳ್ಳಿ ಕಡೆ ಆಯ್ತ್ರಿ, ಬೇಗ ಬೇಗ ಪಾನ್ ಹಾಕ್ ಪಾನ್ ಹಾಕ್.
ಹ್ಮ್ ಹ್ಮ್
ಅಲ್ಲಿ ಸ್ವಲ್ಪ ಲೇಟ್ ಆದ ಕೂಡಲೇ ಬೈಯುದು.
ಹ್ಮ್
ಅಲ್ಲಿ ಅಲ್ಲಿ ಆಟ ಶುರು ಆಯ್ತು, ಮೈರು ಪದ್ಯ ಶುರು ಆಯ್ತು.
ಹಾ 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 ಹಾ
ಈ ಒಂದ್ ದಿನ ಇಲ್ಲಿ ಪಾನೇ ಇಲ್ಲ, ಇವ ಯಾವನ ಮಾರ ಇವ ಅಂತೇಳಿ. ಆ ನಾನು ಸದಾಶಿವ ಮೀನಂತ ಅವ್ರಿಗೆ ಗೊತ್ತಿದ್ರೆ ಅದು ಮಾತಾಡ್ತಿದ್ರೆ ನನಗೆ ಹ್ಮ್ ಆ ಒಂಥರ ಕಣ್ಣಲ್ಲಿ ನೀರು ಬರ್ತಾ ಇತ್ತು.
ಹಾ ಇಲ್ಲ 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 ಖಂಡಿತ. ಹಾ ಹಾ ಹಾ
ಅದೇ ಕೆಲವು ಟೈಮ್ನಲ್ಲಿ ಮಾನಸಿಕವಾಗಿ ತುಂಬಾ ನೋ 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 ಇರ್ಬೇಕಾಗ್ತದೆ.
ಹಾ. ಹ್ಮ್ ನೊಂದಿದ್ರಿ. ಹ್ಮ್ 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 ಖಂಡಿತ ಖಂಡಿತ. ಮತ್ತೆ ನೀವು ಯೋಗರಾಜ್ ಭಟ್ರ ಜೊತೆ ಒಂದು
ಅದು ಯೋಗರಾಜ್ ಭಟ್ರ ಜೊತೆಲಿ, ಯಾಕಂದ್ರೆ ಅದು ಆವಾಗ ಅವರು ಇನ್ನು ಪ್ರಸಿದ್ಧಿ ಬರ್ಲಿಲ್ಲ, ಆವಾಗೆಲ್ಲ ಮಾತಾಡ್ತಿದ್ರು.
ಹಾ.
ನೆಕ್ಸ್ಟ್ ನಾನು ಪುನಃ yakshagana ಬಂದಾಗ ಒಂದ್ ದಿವ್ಸ, ಏ ನೀನು ಸದಾಶಿವ ಮೀನಲ್ವ?
ಹ್ಮ್ ಹ್ಮ್.
ಹೌದು ಸರ್. ಏ ನೀನು ಎಲ್ಲೋದಿ ಮರೆ, ಪತ್ತೆ ಇಲ್ಲಲ್ಲ.
ಹಾ ಹಾ.
ಅದು ಈಗೀಗ ಆಯ್ತು ಸರ್, ನಮ್ಗೆ ಸರಸ್ವತಿ ಹೊಲ್ದಾಗ ಲಕ್ಷ್ಮಿ ಹೊಲಿಲಿಲ್ಲ, ಸ್ವಲ್ಪ ಲಾಸ್ ಎಲ್ಲ ಆಯ್ತು.
ಹಾ. ಹಾ ಹಾ.
ಹುಬ್ಬಳ್ಳಿ ಕಡೆ ಹೋಗಿದ್ದೆ, ಅಂಗಡಿ ಅಂಗಡಿ ಮಾಡ್ಕೊಂಡ್ ಕಡೆ ಮಕ್ಕಳೆಲ್ಲ ಒಂದೀಗ ಸಟ್ಲ ಆದ್ರು ಸರ್, ಪುನಃ ಬಂದಿದ್ದೆ.
ಹಾ. ಸೆಟ್ಲ್ ಆದ್ರು. ಹಾ. ಹ್ಮ್ ಹ್ಮ್.
ನಾನೆಲ್ಲ ಕತೆ ಹೇಳ್ದೆ ಅದು ಈಗೀಗ ರವೀಂದ್ರ ಕಲಾಕ್ಷೇತ್ರದಲ್ಲಿ ನನ್ನ ಕತೆ ಎಲ್ಲ ಕೇಳಿ, ಏ ನೆಕ್ಸ್ಟ್ ನಿಂದೆ ಪಿಕ್ಚರ್ ಮಾಡೋದು ನೋಡು, ಸಕ್ಸಸ್ ಆಗುತ್ತೆ.
ಹ್ಮ್. ಹಾ.
ಯಾಕಂದ್ರೆ ಒಬ್ಬ ಕಲಾವಿದ ಹೇಗಿರ್ಬೇಕು, ಯಾಕಂದ್ರೆ ಹೋಗುವ ವೇಯಲ್ಲಿ ನಾವು ಪ್ರಯತ್ನ ಮಾಡ್ಬೋದು, ನಮ್ಗೆ ಫಲ ಕೊಡ್ಬೇಕಾದ್ರೆ ದೇವರ ದೃಷ್ಟಿ ಬೇಕು.
ಹಾ. ಹ್ಮ್.
ದೇವರದ ದೃಷ್ಟಿ ಇಲ್ಲದೆ ನಾವು ಬರೀ ನಮ್ಮ ಪ್ರಯತ್ನಕ್ಕೆ ಎಲ್ಲ ಫಲ ಸಿಗ್ತದೆ ಅನ್ನೋದು ಸುಳ್ಳು.
ಹೌದು.
ಆದ್ರಿಂದ ದೇವರು ಈಗ ಒಂದು
ಹಾಗೆ ಯೋಗರಾಜ್ ಭಟ್ರು ಒಂದು ಫಿಲ್ಮ್ ಮಾಡು ಅಂದ್ರು ನಿಮ್ದು ಕತೆ. ಈಗ ನಾನು ಅಷ್ಟೇ ಆನ್ಸರ್, ನಾವು ನಿಮ್ಮ ಕತೆ ಕೇಳಿ ಒಂದು ಫಿಲ್ಮ್ ಮಾಡುವಂತ ಕತೆ, ಫಿಲ್ಮ್ ಅಂತಲ್ಲ, ಜನರಿಗೆ ಇದು ಮಾದ್ರಿ.
ಯಾಕಂದ್ರೆ ಒಬ್ಬ ಭಾಗವತ ಆಗಿದ್ದವನು ಆ ಹೈದರಾಬಾದಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಕ್ಯಾರಿ ಬ್ಯಾಗ್ ಅಲ್ಲಿ ಒಂದು ನಾಲ್ಕು ಬಟ್ಟೆ ಇಟ್ಕೊಂಡು ನಂಗೆ ಕೆಲಸ ಹುಡುಕ್ತಾ ಹೋದೇನೆ, ಭಾಷೆ ಬರೋದಿಲ್ಲ ಒಂದ್ ಬದಿಯಲ್ಲಿ, ಆ ಯಾವ ಹೋಟ್ಲಲ್ಲಿ ಹೋಗ್ಕೊಂಡು ಹೀಗೆ ನೋಡುದು, ಕುಲದೇವತಾ ಪ್ರಸನ್ನ ಇದ್ರೆ ಇದು ನಮ್ಮೂರ್ ಕಡೆಯವ್ರದ್ದೇ ಅಂತ ಹೇಳಿ ಸರ್ ಹೀಗೆ ನೋಡುದು.
ಹೌದು. ಹ್ಮ್ ಹ್ಮ್ ಹ್ಮ್.
ಎದ್ರೆ ಮಂದರ್ತಿ ಫೋಟೋ ಇದ್ರೆ ಅವ್ರು ಮಂದರ್ತಿ ಕಡೆಯವ್ರೆ ಅಂತ.
ಹ್ಮ್.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.